ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಬೆಳಗಿನ ಸಂಚಿಕೆಯಲ್ಲಿ ಹಲವು ವಿಷಯಗಳನ್ನು ಅಡಕಗೊಳಿಸಿ ಒಂದೇ ಸಂಚಿಕೆಯಲ್ಲಿ ನಿನ್ನೆ ನಡೆದ ಎಲ್ಲ ವಿದ್ಯಮಾನಗಳ ಮಾಹಿತಿಯನ್ನು ನೀಡಿದ್ದೆ. ಅದನ್ನು ತುಂಬ ಹಾರ್ದಿಕವಾಗಿ ಸ್ವಾಗತಿಸಿದ್ದೀರಿ, ಶ್ಲಾಘಿಸಿದ್ದೀರಿ. ಆ ಪ್ರಯತ್ನವನ್ನು ಮುಂದುವರಿಸುವ ಪ್ರಯತ್ನ ಮಾಡ್ತೀನಿ. ಅದರಲ್ಲಿ ಇರುವಂಥ ಒಂದು ಸಣ್ಣ ತೊಡಕೇನಪ್ಪ ಅಂತಂದರೆ, ಇಡೀ ದಿವಸ ನಡೆದ ವಿದ್ಯಮಾನಗಳನ್ನು ರಾತ್ರಿ ಕೂತ್ಕೊಂಡು ಒಂದು ಸಲ ಕಂಪೈಲ್ ಮಾಡಿ ನೋಟ್ಸ್ ಮಾಡಿಕೊಂಡು ಎಷ್ಟು ಹೇಳಬೇಕು ಅಷ್ಟೇ ಹೇಳುವಂಥ ಒಂದು ಪ್ರಯತ್ನವನ್ನು ಮಾಡಬೇಕು. ದುಸ್ಸಾಹಸ ಮಾಡುವ ಪ್ರಯತ್ನವನ್ನು ಮಾಡ್ತೀನಿ. ಈಗ ವಿಷಯ ಈಗಾಗಲೇ ನೇಪಾಳದಲ್ಲಿ ನಡೆದಂಥ ವಿದ್ಯಮಾನಗಳ ಬಗ್ಗೆ ಹೇಳಿದ್ದೀನಿ. ಎರಡು ಘಟನೆಗಳನ್ನು ಹೇಳ್ತೀನಿ. ಅದು ಹೇಗೆ ಭಾರತಕ್ಕೆ ಸಂದೇಶವಾಗಿ ರವಾನೆ ಆಗಿದೆ ಅನ್ನುವುದನ್ನು ತಾವು ಆಲೋಚನೆ ಮಾಡಿ. ನೀವು ನೇಪಾಳದಲ್ಲಿ ನಡೆದಂಥ ಅರಾಜಕತೆಯನ್ನು ನೋಡಿದ್ದೀರಿ, ಅಲ್ಲಿ ನಡೀತಾ ಇರುವಂಥ ಹಿಂಸೆಯನ್ನು ನೋಡಿದ್ದೀರಿ ಮತ್ತು ಅಲ್ಲಿಯ ಜನ ಬೀದಿಗಿಳಿದಿದ್ದ ವಿಡಿಯೋಗಳನ್ನು ನೋಡಿದ್ದೀರಿ. ಅಲ್ಲಿ ಒಂದು ವಿಷಯವನ್ನು ನೀವು ಗಮನಿಸಬೇಕು. ಒಂದಷ್ಟು ಜನ, ಒಂದಷ್ಟು ಯುವಕರು ಹಮೆ ಮೋದಿ ಚಾಹಿಯೆ, ಹಮೆ ಮೋದಿ ಚಾಹಿಯೆ ಅಂತ ಕಿರಿಸ್ತಾ ಇದ್ರು. ಹಮೆ ಮೋದಿ ಮೋದಿ ಜೈಸಾ ಪ್ರೈಮ್ ಮಿನಿಸ್ಟರ್ ಚಾಹಿಯೆ ಅಂತ ಕೂಗ್ತಾ ಇದ್ರು ಯುವಕರು. ಒಂದು ಆರು ತಿಂಗಳ ಹಿಂದೆ ಹೋಗಿ, ಆರು ತಿಂಗಳ ಹಿಂದೆ RajaGyanendraSingh ಅವರು ನೇಪಾಳದ ಒಳಗೆ ಪ್ರವೇಶ ಮಾಡುವಂಥ ಒಂದು ದೊಡ್ಡದಾದಂಥ ಮೆರವಣಿಗೆಯನ್ನು ಮಾಡಲಾಯಿತು. ದೊಡ್ಡ ಕಾರ್ಯಕ್ರಮ, ಏನು ಇಡೀ ರಸ್ತೆ ತುಂಬ ಎಲ್ಲಿ ನೋಡಿದ್ರೂ ಜನಪ್ರವಾಹ, ಎಲ್ಲ ಕಡೆ RajaGyanendraSingh ಅವರ ಭಿತ್ತಿಪತ್ರಗಳು, ಫೋಟೋಗಳು, ಅದರ ಮಧ್ಯೆ YogiAdityanath ಅವರ ಬೇಕಾದಷ್ಟು ಭಿತ್ತಿಚಿತ್ರಗಳನ್ನು ನೀವು ನೋಡಬಹುದಿತ್ತು. ಎಲ್ಲಿಯ ನೇಪಾಳ, ಎಲ್ಲಿ ಉತ್ತರ ಪ್ರದೇಶದ ಮುಖ್ಯಮಂತ್ರಿ, ಒಂದಕ್ಕೊಂದು ಸಂಬಂಧವೇ ಇಲ್ಲ. ಇಲ್ಲಿ ಯಾಕೆ YogiAdityanath ರಾರಾಜಿಸ್ತಾ ಇದ್ದಾರೆ ಅಂತ ಯಾರಿಗಾದರೂ ಒಂದು ಆಲೋಚನೆ ಬರುವುದು ಸ್ವಾಭಾವಿಕ. ಇದು ಏನನ್ನ ಬಿಂಬಿಸ್ತಾ ಇದೆ? ಈಗಾಗಲೇ ನಿಮಗೆ ಹೇಗೆ ಈ ನೆಟ್ವರ್ಕ್ ಕೆಲಸ ಮಾಡ್ತು, ಹಾಮಿ ನೇಪಾಳ ಅನ್ನುವಂಥ ಸಂಸ್ಥೆ, ಎನ್ ಜಿ ಒ ಯಾವ ರೀತಿಯಾಗಿ ಈ ಹಿಂಸಾಚಾರಕ್ಕೆ ಕುಮ್ಮಕ್ಕನ್ನು ಕೊಡ್ತು, ಹೇಗೆ ಫಾರಿನ್ ಫಂಡನ್ನು ಇದಕ್ಕಾಗಿ ಬಳಸಲಾಯಿತು, ಹೇಗೆ ಇದರಲ್ಲಿ ಸಿ ಐ ಎ ಇನ್ವಾಲ್ವ್ ಆಗಿತ್ತು, ಹೇಗೆ ಡೀಪ್ ಸ್ಟೇಟ್ ಕೆಲಸ ಮಾಡ್ತು ಅಂತ ನಾನು ಈ ಹಿಂದೆ ನೇಪಾಳಿನ ಅಸಲಿಯತ್ತೇನು ಅನ್ನುವಂಥ ಒಂದು ವಿಡಿಯೋದಲ್ಲಿ ಸವಿಸ್ತಾರವಾಗಿ ತಿಳಿಸಿದ್ದೇನೆ. ಯಾವುದೇ ಸಿ ಐ ಎ ಆಗಲಿ, ಯಾವುದೇ ಡೀಪ್ ಸ್ಟೇಟ್ ಆಗಲಿ, ಫಲವತ್ತಾದ ಜಾಗ, ಅದಕ್ಕೆ ಅನುಕೂಲಕರವಾದ ಜಾಗ ಇದ್ದಾಗ ಮಾತ್ರ ಅಂಥದ್ದೊಂದು ಕುಮ್ಮಕ್ಕು, ಅಂಥದ್ದೊಂದು ಕಿಡಿ ಹಚ್ಚಿ ಬೆಂಕಿ ಹಚ್ಚಲಿಕ್ಕೆ ಸಾಧ್ಯ. ಸಿ ಐ ಎಗೆ ಮತ್ತು ಡೀಪ್ ಸ್ಟೇಟ್ಗೆ, ಈ ಫೋರ್ಡ್ ಫೌಂಡೇಶನ್ಗೆ, ಈ ಬಿಲ್ ಗೇಟ್ಸ್ ಫೌಂಡೇಶನ್ಗೆ ಭಾರತದಲ್ಲಿ ಯಾಕೆ ಇಲ್ಲಿಯವರೆಗೂ ಆ ರೀತಿಯಾದಂಥ ಗೃಹಯುದ್ಧವನ್ನು ಮಾಡಿಸಲಿಕ್ಕೆ ಸಾಧ್ಯ ಆಗಿಲ್ಲ, ದಂಗೆಯನ್ನು ಮಾಡಿಸಲಿಕ್ಕೆ ಸಾಧ್ಯ ಆಗಿಲ್ಲ? ನೇಪಾಳದಲ್ಲಿ ಯಾಕೆ ಸಾಧ್ಯ ಆಯಿತು, ಶ್ರೀಲಂಕಾದಲ್ಲಿ ಯಾಕೆ ಸಾಧ್ಯ ಆಯಿತು, ಬಾಂಗ್ಲಾದೇಶದಲ್ಲಿ ಯಾಕೆ ಸಾಧ್ಯ ಆಯಿತು?
ನೀವು ದಯವಿಟ್ಟು ಫ್ರೆಂಚ್ ಕ್ರಾಂತಿಯನ್ನು ಈ ಸಂದರ್ಭದಲ್ಲಿ ಸ್ವಲ್ಪ ನೆನಪು ಮಾಡ್ಕೋಬೇಕು. ಫ್ರೆಂಚ್ ಕ್ರಾಂತಿಯ ಸಂದರ್ಭದಲ್ಲಿ ಫ್ರಾನ್ಸ್ನಲ್ಲಿ ಜನರಿಗೆ ತಿನ್ನಲಿಕ್ಕೆ ಕೂಳಿರಲಿಲ್ಲ, ಒಂದು ತುಂಡು ರೊಟ್ಟಿ ಇರಲಿಲ್ಲ, ಒಂದಷ್ಟು ರೈಸ್ ಇರಲಿಲ್ಲ. ಅವರೆಲ್ಲ ಬೀದಿಗೆ ನಿಂತು ಹೋರಾಟ ಮಾಡಲಿಕ್ಕೆ ಶುರು ಮಾಡ್ತಾರೆ. ಅವರ ಸಹನೆಯ ಕಟ್ಟಡಿ ಒಡೆದು ಹೋಗಿರುತ್ತೆ. ಆದರೆ ಇದಕ್ಕೆ ತದ್ವಿರುದ್ಧವಾಗಿ ಅಲ್ಲಿ ಅರಮನೆಯಲ್ಲಿ ಅರಸೊತ್ತಿಗೆಯವರು ವೈನ್ ಪಾರ್ಟಿಯನ್ನು ಮಾಡ್ತಾ ಇರ್ತಾರೆ, ಕಾಕ್ಟೇಲ್ ಪಾರ್ಟಿಯನ್ನು ಮಾಡ್ತಾ ಇರ್ತಾರೆ. ಜನ ದಂಗೆ ಎದ್ದು ಎಲ್ಲ ಕಡೆ ಹಿಂಸಾಚಾರ ಮಾಡ್ತಾ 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 ಅರಮನೆಯ ಮುಂದೆ ಬಂದು ನಿಂತು ಘೋಷಣೆಗಳನ್ನು ಕೂಗ್ಲಿಕ್ಕೆ ಶುರು ಮಾಡ್ತಾರೆ. ಒಳಗಡೆ ಪಾರ್ಟಿಯಲ್ಲಿದ್ದಂಥ ರಾಜಕುಮಾರಿ ಕಿಟಕಿ ಹೊರಗಡೆ ಬಂದು ನೋಡ್ತಾರೆ, ಇಣುಕಿ. ಜನ ಕಿರಿಸ್ತಾರೆ, we don't have bread, we don't have food ಅಂತ ಕಿರಿಸ್ತಾರೆ. ನಮ್ಗೆ ಆಹಾರ ಇಲ್ಲ, ರೊಟ್ಟಿ ಇಲ್ಲ, ತಿನ್ನಕ್ಕೆ ಬ್ರೆಡ್ ಇಲ್ಲ. ರಾಜಕುಮಾರಿ ಹೇಳಿದ ಮಾತೇನು ಅಂದರೆ, ನಿಮ್ಮ ಹತ್ರ ಬ್ರೆಡ್ ಇಲ್ಲದೆ ಹೋದರೆ ಕೇಕ್ ತಿನ್ನಿ ಅಂತ ಹೇಳ್ತಾರೆ. ಯಾವ ಕೇಕು ಬ್ರೆಡ್ಗಿಂತ ದುಬಾರಿಯೋ ಅಂಥ ಕೇಕನ್ನು ತಿನ್ನುವಂಥ ಅವಾಸ್ತವಿಕವಾದಂಥ ಒಂದು ಲಘುವಾದ ಮಾತನ್ನು ಹೇಳ್ತಾರೆ. ಅಂದರೆ ವಾಸ್ತವಿಕವಾಗಿ ಆಕೆಗೆ ರೊಟ್ಟಿ ಮತ್ತು ಬ್ರೆಡ್ಡು ಮತ್ತು ಕೇಕಿನ ವ್ಯತ್ಯಾಸ, ಅದರ ದರದ ವ್ಯತ್ಯಾಸವೇ ಗೊತ್ತಿರೋದಿಲ್ಲ. ಲೋಲುಪತೆಯಲ್ಲಿ ಜೀವನ ಮಾಡಿದ ವ್ಯಕ್ತಿಗೆ ಜನಸಾಮಾನ್ಯರ ಕಷ್ಟಗಳ ಅರಿವಾಗುವುದಿಲ್ಲ ಅನ್ನುವುದರ ದ್ಯೋತಕ ಇದು. ಅದಾದ ಮೇಲೆ ಕ್ರಾಂತಿ ಶುರು. ಕ್ರಾಂತಿಯ ಕಿಡಿ ಹೊತ್ತುಕೊಳ್ಳಿಕ್ಕೆ ಆಕೆಯ ಒಂದು ಹೇಳಿಕೆ ಕಾರಣ ಆಗುತ್ತೆ ರಾಜಕುಮಾರಿದು. ಆ ರೀತಿಯಾದಂಥ ರಾಜಕುಮಾರರು ರಾಜಕುಮಾರಿಯರು ಭಾರತದಲ್ಲಿ ಬೇಕಾದಷ್ಟು ಜನ ಇದ್ದಾರೆ. ತಮ್ಮ ತಂದೆ, ತಮ್ಮ ಅಜ್ಜಿ, ತಮ್ಮ ಅಜ್ಜ ಅರಸೊತ್ತಿಗೆಯನ್ನು ನಡೆಸ್ಕೊಂಡ್ಬಂದವರು. ಈ ಜನರ ಕಷ್ಟ ನಮ್ಗೆ ಸಂಬಂಧವೇ ಇಲ್ಲ, ನಾವು ಇದೇ ರೀತಿ ಜೀವನ ಮಾಡ್ಲಿಕ್ಕೆ ಬಂದವರು, ಅರಸೊತ್ತಿಗೆ ನಮ್ಮದು ಅಂತ ಹೇಳಿ ಭಾರತದಲ್ಲಿ ಚಿಮಣಿ ಎಣ್ಣೆಯನ್ನು ಹಾಕಲಾಗಿದೆ, ಕಿಡಿಯನ್ನು ಹೊಚ್ಚಿಸೋದು ಬಾಕಿ ಅಂತ ಹೇಳಿಕೊಂಡು ಓಡಾಡ್ತಾ ಇರುವಂಥ ಜನ ನಮ್ಮಲ್ಲಿ ಇದ್ದಾರೆ. ಕಳೆದ ಒಂದು ವರ್ಷದಿಂದ ಈಚೆಗೆ ರಾಹುಲ್ ಗಾಂಧಿ ಅವರ ನಡತೆಯನ್ನು ನೀವು ಗಮನಿಸಿ, ನಡವಳಿಕೆಯನ್ನು ಗಮನಿಸಿ, ಅವರ ಹೇಳಿಕೆಗಳನ್ನು ಗಮನಿಸಿ, ಅವರ ಘೋಷಣೆಗಳನ್ನು ಗಮನಿಸಿ. ಎಂಟು ಲಕ್ಷ ಎಂಬತ್ತು ಸಾವಿರ ಜನ ಬಿಹಾರದ ಚುನಾವಣೆಯಲ್ಲಿ ಮತದಾನ ಮಾಡಲಿದ್ದಾರೆ. ಅಷ್ಟು ಜನರನ್ನು ಅಡಕಗೊಳಿಸಲಾಗಿದೆ, ಮತದಾರರ ಪಟ್ಟಿಯನ್ನು ಸಿದ್ಧಗೊಳಿಸಲಾಗಿದೆ. ಅರವತ್ನಾಲ್ಕು ಲಕ್ಷ ಜನರ ಹೆಸರುಗಳನ್ನು ಬಿಡಲಾಗಿದೆ. ಅದಕ್ಕೆ ಕಾಲಾವಧಿಯನ್ನು ಕೊಡಲಾಗಿದೆ. ಸೆಪ್ಟೆಂಬರ್ ಮೂವತ್ತರೊಳಗಡೆ ನಿಮ್ಮ ನಿಮ್ಮ ದಾಖಲಾತಿಗಳು ಏನೇ ಇದ್ರೂ ತೊಗೊಂಬನ್ನಿ, ಈಗಲೂ ನಿಮ್ಮ ಹೆಸರು ಸೇರಿಸಲಿಕ್ಕೆ ಸಿದ್ಧರಿದ್ದೇವೆ, ಕೋಆಪ್ಟ್ ಮಾಡ್ಕೋತೀವಿ. ಆದರೆ ರಾಹುಲ್ ಗಾಂಧಿಗೆ ಎಂಟು ಲಕ್ಷ ಎಂಬತ್ತು ಸಾವಿರ ಜನ ಕಾಣ್ತಾ ಇಲ್ಲ. ಆತನಿಗೆ ಅರವತ್ನಾಲ್ಕು ಲಕ್ಷ ಹೆಸರುಗಳನ್ನ ಕಿತ್ತಾಕಲಾಗಿದೆಯಲ್ಲ, ಆ ಕಿತ್ತಾಕಿರೋ ಹೆಸರುಗಳ ಬಗ್ಗೆ ಕಳಕಳಿ ಇದೆ. ಎಂಟು ಲಕ್ಷ ಎಂಬತ್ತು ಸಾವಿರ ಜನರ ಬೇಡಿಕೆಗೆ ಸರ್ಕಾರ ಸ್ಪಂದಿಸಿದೆ, ಅವರಿಗೆ ಹಕ್ಕನ್ನು ಕೊಟ್ಟಿದೆ, ಅಧಿಕಾರವನ್ನು ಕೊಟ್ಟಿದೆ, ಮತದಾನ ಮಾಡಲಿಕ್ಕೆ ಅವಕಾಶ ಆಗಿದೆ. ಅವ್ರು ಯಾರಿಗೂ ಓಟ್ ಚೋರಿ, ಗದ್ದಿ ಚೋರಿ ಅಂದ್ರೆ ಅರ್ಥ ಆಗೋದಿಲ್ಲ ಎಂಟು ಲಕ್ಷ ಎಂಬತ್ತು ಸಾವಿರ ಜನರಿಗೆ. ಏಕೆಂದರೆ ಅವ್ರು ಓಟ್ ಚೋರಿ ಆಗಿಲ್ಲ, ಅವ್ರ ಕೈಗೆ ವೋಟರ್ I D ಬರಲಿದೆ. ಅವ್ರು ಯಾರಿಗೂ ಇದು ಸಮಸ್ಯೆಯೇ ಅಲ್ಲ. ಅವರ ಸಮಸ್ಯೆಗಳು ಬೇರೆ ಇದ್ದಾವೆ. ಆ ಸಮಸ್ಯೆಗಳಿಗೆ ಸ್ಪಂದಿಸುವಂಥ ರಾಜಕಾರಣಿ, ಜನನಾಯಕ ಅವ್ರಿಗೆ ಬೇಕು. ಅವರಿಗೆ ಉದ್ಯೋಗವನ್ನು ಕೊಡಬಲ್ಲಂತ, ಅವ್ರಿಗೆ ಆಹಾರವನ್ನು ಒದಗಿಸಬಲ್ಲಂತ, ಅವ್ರಿಗೆ ಆಶ್ರಯವನ್ನು ಕೊಡಬಲ್ಲಂತ, ಅವರಿಗೆ ಸಂಡಾಸ್ ಕಟ್ಟಿಸಿಕೊಡಬಲ್ಲಂತ, ಅವರಿಗೆ ನಲ್ಲಿ ನೀರನ್ನು ಕೊಡಬಲ್ಲಂತ, ಅವರ ಕೃಷಿಗೆ ಬೇಕಾದಂಥ ಬೀಜ ಗೊಬ್ಬರ ಅವಕಾಶ ಮಾಡಿಕೊಡ್ಬಲ್ಲಂತ ಒಬ್ಬ ಜನನಾಯಕ ಅವ್ರಿಗೆ ಬೇಕು. ಅವ್ರಿಗೆ ಬೇಕಾಗಿದ್ದು ಓಟ್ ಚೋರಿ ಅಂತ ಹೇಳುವಂಥ ನಾಯಕನಲ್ಲ. ಇದು ಹೇಗಿದೆ ಅಂದರೆ, ನಮಗೆ ತಿನ್ನಲಿಕ್ಕೆ ಬ್ರೆಡ್ ಇಲ್ಲ ಅಂದಾಗ ಕೇಕ್ ತಗೊಳ್ಳಿ ಅಂತ ಹೇಳಿದ್ಲಲ್ಲ ಅವಳು, ಅದೇ ರೀತಿಯಾದಂಥ ನಡವಳಿಕೆ ರಾಹುಲ್ ಗಾಂಧಿಯವರು. ಓಟ್ ಚೋರಿ ಗದ್ದಿ ಚೋರಿ ಅಂದರೆ ಎಂಟು ಲಕ್ಷ ಎಂಬತ್ತು ಸಾವಿರ ಜನರಿಗೆ ಸ್ಪಂದಿಸಲಿಕ್ಕೆ ಸಾಧ್ಯವಾ? ಆದರೆ ರಾಹುಲ್ ಗಾಂಧಿಗೆ ಇದು ಅರ್ಥ ಆಗೋದಿಲ್ಲ. ನೇಪಾಳಕ್ಕೂ ಇದಕ್ಕೂ ತಳಕು ಹಾಕ್ತಾ ಇದ್ದೀನಿ. ಏನು ಹೇಗೆ ಹೇಗೆ ಅಂದರೆ, ಈ ಅಖಿಲೇಶ್ ಯಾದವ್, ಈ ತೇಜಸ್ವಿ ಯಾದವ್, ಈ ರಾಹುಲ್ ಗಾಂಧಿ, ಈ ಪ್ರಿಯಾಂಕಾ ವಾಡ್ರಾ, ಇವರೆಲ್ಲ ರಾಜಕುಮಾರಿಯ ಥರದವರು. ಕಿಟಕಿಯಲ್ಲಿ ನಿಂತು ಬ್ರೆಡ್ ಇಲ್ಲದೆ ಇದ್ರೇನು ಕೇಕ್ ತಿನ್ಕೊಂಡು ಜೀವನ ಮಾಡ್ರಿ ಅಂತ ಹೇಳೋರು. ಫ್ರೆಂಚ್ ಕ್ರಾಂತಿಗೆ ಕಾಲ ಕಾರಣೀಭೂತ ಆಗಿದ ಹೇಳಿಕೆ ಅದು. ಇವರೆಲ್ಲರ ನಡವಳಿಕೆ, ಇವರೆಲ್ಲರ ಸಂಚುಗಾರಿಕೆ ಅದೇ ರೀತಿಯದಾಗಿರುತ್ತೆ ವಿನಃ ಈ ದೇಶದ ಜನರ ಧ್ವನಿಯಾಗಬಲ್ಲಂಥ ಶಕ್ತಿ ಆಗಲಿ, ಅದರ ಒಳಗಡೆ ಇರುವಂಥ ಅವ್ರ ಒಳಗಡೆ ಇರುವಂಥ ತಹತಹಿಕೆ ಆಗಲಿ ಅದಾಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕೆ ದಂಗೆಯಲ್ಲಿ ನಿರತರಾದಂಥ ಯುವಕರು NarendraModi ಬೇಕು ಅಂತ ಹೇಳಿದರು? ಏಕೆ RajaGyanendraSingh ಅವರು ಮೆರವಣಿಗೆ ಮಾಡುವಾಗ ನೇಪಾಳದ ಬೀದಿಗಳಲ್ಲಿ YogiAdityanath ಅವರ ಚಿತ್ರಗಳನ್ನು ಚಿತ್ರಗಳು ರಾರಾಜಿಸ್ತಾ ಇದ್ವು? ಏಕೆ ಸುಶೀಲಾ ಕರ್ಕಿ ಅನ್ನುವಂಥ ಮಾಜಿ ನ್ಯಾಯಾಧೀಶೆ, ನೇಪಾಳದ ನ್ಯಾಯಾಧೀಶೆ ಹಂಗಾಮಿ ಪ್ರಧಾನಿ ಆಗ್ತಾರೆ ಅನ್ನುವಂಥ ಸಂದರ್ಭದಲ್ಲಿ ಮಾತನಾಡಿದಾಗ NarendraModi ನನಗೆ ಆದರ್ಶ ಅಂತ ಯಾಕೆ ಹೇಳಿದರು? ಯಾವ ವ್ಯಕ್ತಿ ಈ ಭೂಮಿಯ ಕಷ್ಟಗಳನ್ನು ಅರಿಯಬಲ್ಲನೋ ಆತನನ್ನು ಜನ ಸ್ವಾಗತಿಸ್ತಾರೆ. ದಂಗೆ ಆಗೋದು ಯಾವಾಗ ನೋಡಿ, ಎರಡು ಸಾವಿರದ ಎಂಟರಿಂದ ಅಲ್ಲಿ ಎರಡು ಸಾವಿರದ ಎಂಟರವರೆಗೂ ಅಲ್ಲಿ ರಾಜ್ಯರ ರಾಜ್ಯಾಡಳಿತವಿದ್ದದ್ದು. ತೊಂಬತ್ತರಿಂದ ಈಚೆಗೆ ಎರಡು ಸಾವಿರದ ಒಂದು ಎರಡರಿಂದ ಸಮಸ್ಯೆ ಈಚೆ ಶುರು ಆಗ್ಲಿಕ್ಕೆ ಶುರು ಆಗುತ್ತೆ. ಹದಿನಾರು ವರ್ಷಗಳಲ್ಲಿ ಹದಿಮೂರು ಪ್ರಧಾನಮಂತ್ರಿಗಳನ್ನ ಬದಲಾಯಿಸಲಾಗತ್ತೆ ರೀ. ಒಂದು ನೇಪಾಳದಲ್ಲಿ ಸ್ಥಿರ ಸರ್ಕಾರವೇ ಇರಲಿಲ್ಲ. ಯಾವ ಸರ್ಕಾರಗಳು ಜನರ ಬವಣೆಗೆ ಸ್ಪಂದಿಸಲೇ ಇಲ್ಲ.
ಒಂದೇ ಒಂದು ಸರ್ಕಾರವು ಸ್ಪಂದಿಸಲಿಲ್ಲ. ಒಬ್ಬೊಬ್ಬರಂತೂ ಮೂರು ಮೂರು ಅವಧಿಗೆ ಪ್ರಧಾನಮಂತ್ರಿಗಳಾದರು. ಆ ಇದಾನಲ್ಲ, ಅವನ ಹೆಸರೇನು, ಪ್ರಚಂಡ ಅಂತ ಇದ್ದಾನೆ, ಪುಷ್ಪ ಕಮಲ್ ಪ್ರಚಂಡ ಅಂತ ಹೇಳಿ ಈತ ಜೆ ಎನ್ ಯುನಲ್ಲಿ ಓದ್ದವನು, ದಿಲ್ಲಿ ಜೆ ಎನ್ ಯುನಲ್ಲಿ ಮೂರು ಮೂರು ಅವಧಿಗೆ ಆಗ್ತಾರೆ. ಜನರ ಪರವಾಗಿ ಕೆಲಸ ಮಾಡಿದ್ರ ಒಬ್ಬರು ಮಾಡಲೇ ಇಲ್ಲ. ಮೊನ್ನೆ ಮಲ್ಲಿಕಾರ್ಜುನ ಮುತ್ತೆ ಹೇಳ್ತಾರೆ, ನನ್ನ ನಾಲ್ಕು ಎಕರೆ ಜಮೀನು ಹಾಳಾಗಿದೆ ಅಂದರೆ ರೈತನಿಗೆ ಏನು ಹೇಳಿರ್ಬೋದು ಹೇಳಿ ಮಲ್ಲಿಕಾರ್ಜುನ ಮುತ್ಯ? ನನ್ನ ನಲವತ್ತು ಎಕರೆ ಹಾಳಾಗಿದೆ, ಏನು ಮಾಡೋಕ್ಕಾಗತ್ತೆ ಅಂತ ಕೇಳ್ತಾರೆ. ಈ ರೀತಿಯ ಜನ ಈ ರೀತಿ ಮಾತನಾಡಿದಾಗ ಜನ ದಂಗೆ ಹೇಳ್ತಾರೆ. ದಿಲ್ಲಿಯ ಚುನಾವಣೆಯನ್ನು ನೋಡಿ, ಹದಿಮೂರು ವರ್ಷಗಳ ಕಾಲ ಅಧಿಕಾರ ಕೊಟ್ಟರು, ಹನ್ನೆರಡು ವರ್ಷಗಳ ಕಾಲ ಅರವಿಂದ್ ಕೇಜ್ರಿವಾಲ್ಗೆ. ಅಲ್ಲಿ ಝೋಪಡಪಟ್ಟಿ ಅವರ ಜೀವನವನ್ನು ಸುಧಾರಿಸಲಿಕ್ಕೆ ಆತನಿಂದ ಸಾಧ್ಯ ಆಗಲಿಲ್ಲ. ಜನರ ಕಷ್ಟಗಳಿಗೆ ಸ್ಪಂದಿಸಲೇ ಇಲ್ಲ, ಅಲ್ಲಿಯ ಕೊಳಚೆಯನ್ನು ಕ್ಲೀನ್ ಮಾಡಲಿಲ್ಲ, ಮಳೆ ಬಂದಾಗ ನೀರು ನುಗ್ಗೋದನ್ನು ತಡೆಯಲಿಲ್ಲ. ಕೇಳಿದರೆ NarendraModi, ಅಮಿತ್ ಶಾ ನನಗೆ ಅವಕಾಶ ಮಾಡಿಕೊಡಲಿಲ್ಲ, ಕೇಂದ್ರದ ಜೊತೆ ನಮ್ಗೆ ಒಳ್ಳೆಯ ಸಂಬಂಧ ಆಗ್ತಾ ಇಲ್ಲ, ಅವರು ನನ್ನನ್ನು ಬೆಳೆಯಲಿಕ್ಕೆ ಬಿಡ್ತಾ ಇಲ್ಲ, ಅಭಿವೃದ್ಧಿ ಕೆಲಸಕ್ಕೆ ಅವಕಾಶ ಕೊಡ್ತಾ ಇಲ್ಲ ಅಂತ ಸುಳ್ಳು ಹೇಳ್ಕೊಂಡು ಓಡಾಡಿದರು. ಆದರೆ ಶೀಶ್ ಮಹಲ್ ಕಟ್ಸೋದೇನಾದರೂ ನಿಲ್ಲಿಸಿದ್ರ? ಅದಕ್ಕ್ಯಾಕೆ ಅಡ್ಡಗೋಡೆ ಆಗಲಿಲ್ಲ NarendraModi ಅವರು? ಇವರ ಮೊಹಲ್ಲಾ ಕ್ಲಿನಿಕ್ನಲ್ಲಿ ಔಷಧಿ ಇಲ್ಲ ಅಂದರೆ, ವೈದ್ಯರಿಲ್ಲ ಅಂದರೆ, ಸ್ಕೂಲ್ನಲ್ಲಿ ಟೀಚರ್ ಇಲ್ಲ ಅಂದರೆ, ಬೆಂಚ್ಗಳಿಲ್ಲ ಅಂದರೆ NarendraModi ಕಾರಣ ಆಗ್ತಾರೆ. ಇವರ ವೈಭವೋಪೇತವಾದಂತಹ ಶೀಶ್ ಮಹಲ್ ಕಟ್ಟುವಾಗ ಕೇಂದ್ರ ಸರ್ಕಾರ ಅಡ್ಡಿ ಬರೋದಿಲ್ಲ. ಇದು ಜನರಿಗೆ ಅರ್ಥ ಆಗೋದಿಲ್ವಾ? ದಿಲ್ಲಿಯ ಜನ ದಂಗೆ ಏಳಲಿಲ್ಲ, ತಮ್ಮ ಮತದ ಮೂಲಕ ಈತನನ್ನು ಓಡಿಸಿದರು. ಭಾರತದಲ್ಲಿ ದಂಗೆ ಆಗಿಲ್ಲ ಅಂದ್ರೆ ಅದರ ಅರ್ಥ ಜನರು ಸಹನಾಮಯಿಗಳಾಗಿದ್ದಾರೆ ಅನ್ನುವುದು ಒಂದು. ಎರಡನೇದ್ದು ಅವ್ರಿಗೆ ಆಲ್ಟರ್ನೇಟಿವ್ ರೆಡಿ ಇದೆ, ಇವ್ರು ಬೇಡ ಅಂದ್ರೆ ಇನ್ನೊಬ್ಬರು ತಂದು ಕೂಡಿಸುವ ಶಕ್ತಿ ಇದೆ ಅಂತ. ಇಡೀ ದೇಶದ ತುಂಬ ಕಾಂಗ್ರೆಸ್ ಇತ್ತು ರೀ. ಮೂರೇ ಮೂರು ರಾಜ್ಯಗಳಲ್ಲಿ ಉಳ್ಕೊಂಡಿದೆ, ಒಂದು ತೆಲಂಗಾಣ, ಇನ್ನೊಂದು ಹಿಮಾಚಲ ಪ್ರದೇಶ, ಇನ್ನೊಂದು ನಮ್ಮದು ಕರ್ನಾಟಕ. ಬಿಟ್ಟರೆ ಕಾಂಗ್ರೆಸ್ ಎಲ್ಲಿಯೂ ಇಲ್ಲ. ಇಪ್ಪತ್ತೆಂಟು ರಾಜ್ಯ, ಎಂಟು ಕೇಂದ್ರಾಡಳಿತ ಪ್ರದೇಶ ಇರುವಂಥ ದೇಶ. ಯಾಕೆ ಉಳ್ದಿಲ್ಲ? ಯಾಕೆ ಉಳ್ದಿಲ್ಲ ಅಂದರೆ ಇವರು ಬ್ರೆಡ್ ಇಲ್ಲ ಅಂತ ಹೇಳಿದಾಗ ಕೇಕ್ ತಿನ್ಕೊಂಡು ಜೀವನ ಮಾಡ್ರಿ ಅಂತ ಹೇಳಿದಂಥ ಜನ ಇವರು. ನನಗೆ ಮದ್ದೂರಿನ ಘಟನೆ ನೆನಪು ಬರುತ್ತೆ. ಈ ಬಿ ಜೆ ಪಿಯವರು, ಆರ್ ಎಸ್ ಎಸ್ ಅವರು ಬಂದು ಜನರಿಗೆ ಕುಮ್ಮಕ್ಕು ಕೊಡ್ತಾರೆ, ಹಿಂದುತ್ವದ ಹೆಸರಿನಲ್ಲಿ ರಾಜಕೀಯ ಮಾಡ್ತಾರೆ ಅಂತ ಕಾಂಗ್ರೆಸ್ನವ್ರು ಕಿರ್ಚಾಡಿದರು. ಸ್ವಾಮಿ, ವಿಸರ್ಜನೆಯ ಸಂದರ್ಭದಲ್ಲಿ, ಮೆರವಣಿಗೆಯ ಸಂದರ್ಭದಲ್ಲಿ, ಪೆಂಡಾಲ್ ಹಾಕಿದ ಸಂದರ್ಭದಲ್ಲಿ, ಗಣಪತಿ ಹಬ್ಬ ಮಾಡ್ತಾ ಸಂಭ್ರಮಿಸುವ ಸಂದರ್ಭದಲ್ಲಿ ಮಸೀದಿಯಿಂದ ಕಲ್ಲು ತಗೊಂಬಂದು ಮುಸಲ್ಮಾನರು ಕಲ್ಲು ಹೊಡಿದೆ ಹೋಗಿದ್ರೆ ಬಿ ಜೆ ಪಿ ಅವ್ರು ಯಾಕೆ ಮದ್ದೂರಿಗೆ ಬರ್ತಿದ್ರು? ಬಸನಗೌಡ ಪಾಟೀಲ್ ಯತ್ನಾಳ್ ಯಾಕೆ ಬರ್ತಿದ್ರು? ಸಿ ಟಿ ರವಿ ಯಾಕೆ ಬರ್ತಿದ್ರು? ವಿಜಯೇಂದ್ರ ಯಾಕೆ ಬರ್ತಿದ್ರು? ಆರ್ ಅಶೋಕ್ ಯಾಕೆ ಬರ್ತಿದ್ರು? ನಿಮಗೆ ಲಾ ಆ್ಯಂಡ್ ಆರ್ಡರ್ ಮೇಂಟೈನ್ ಮಾಡ್ಲಿಕ್ಕೆ ಬರಲಿಲ್ಲ. ಈ ಸಾಬ್ರ ಮೇಲೆ ಕೇಸ್ ಹಾಕಿ, ಸಾಬ್ರು ಕಲ್ಲು ಹೊಡೆದ್ರೆ ಅವ್ರ ಮೇಲೆ ಕೇಸ್ ಬಿದ್ದ ಮೇಲೆ ಆ ಕೇಸನ್ನು ವಾಪಸ್ ತಗೋತೀರಿ ನೀವು ಅಂತ ಸಾಬರಿಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಅರವತ್ತೆರಡು ಕೇಸ್ ಮೊನ್ನೆ ವಾಪಸ್ ತೊಗೊಂಡಿರಿ, ಅದು ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಇವತ್ತೇನೋ ಕೇಸ್ ಹಾಕ್ತಾರೆ, ಹೊಡಿಬೇಡ ಅಂತ ಸ್ಟೇಷನ್ನಲ್ಲೇ ಹೇಳಿರ್ತಾರೆ.
ನಮಗೆ ಜಾಮೀನು ಕೊಟ್ಟು ಹೊರಗಡೆ ಕಳಿಸ್ತಾರೆ, ನಾವು ಕಲ್ಲು ಬೇಕಾದ್ರೂ ಹೊಡಿಬಹುದು, ಇಟ್ಟಿಗೆಯನ್ನು ಹೊಡಿಬಹುದು, ತಲವಾರು ಹಿಡ್ಕೊಂಬಂದು ಬೇಕಾದ್ರೂ ರಸ್ತೆಗೆ ಬರ್ಬೋದು ಅನ್ನುವಂಥ ನಂಬಿಕೆ, ಆತ್ಮವಿಶ್ವಾಸದಿಂದ ಹಿಂದೂಗಳ ಮೇಲೆ ಹಲ್ಲೆಯನ್ನು ಮದ್ದೂರಲ್ಲಿ ಮಾಡಿರೋದು. ಯಾವಾಗ ಪ್ರವಾಹ ಪ್ರವಾಹದೋಪಾದಿಯಲ್ಲಿ ಲಕ್ಷ ಲಕ್ಷ ಜನ ಇಡೀ ರಾಜ್ಯದಿಂದ ಮದ್ದೂರಿಗೆ ನುಗ್ಗಿದ್ರು ಹಿಂದೂಗಳು, ಆವಾಗ ಅವರಿಗೆ ಎಚ್ಚರ ಆಯಿತು, ಓಹೋ ಇವರು ಬರ್ತಾರೆ, ನಾವು ಇನ್ನು ಮೇಲೆ ಬಾಲ ಬಿಚ್ಚಲಿಕ್ಕಾಗೋದಿಲ್ಲ ಅಂತ ಗೊತ್ತಾಯಿತು. ಅದೇ ಮಸೀದಿಯ ಮುಂದೆ ಡಿ ಜೆ ಹೋದರೂ ಕೂಡ ತಲೆ ತಗ್ಗಿಸ್ಕೊಂಡು ಸುಮ್ಮನೆ ನಿಂತಿದ್ರು. ಅಂದರೆ ಯಾವಾಗ ಹಿಂಸಾಚಾರ ಮಾಡಲಿಕ್ಕೆ ಅವಕಾಶ ಇದೆಯೋ ಆವಾಗ ವ್ಯಕ್ತಿ ಕಾಯ್ತಾ ಇರ್ತಾನೆ, ಬೆಂಕಿ ಹಚ್ತಾನೆ. ಬೆಂಕಿ ಹಚ್ಚಲಿಕ್ಕೆ ಅವಕಾಶ ಬೇಕು ಒಂದು, ಎರಡನೇದ್ದು ಅಂಥದ್ದೊಂದು ಅತಿ ಅತಿರೇಕದ ದೌರ್ಜನ್ಯ ಅಲ್ಲಿ ನಡೆದಿರಬೇಕು. ನೇಪಾಳದಲ್ಲಿ ಹೇಳಿದೆ ಹದಿನಾರು ವರ್ಷ, ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದ ಇಪ್ಪತ್ತರ ನಿರಂತರವಾಗಿ ಸರ್ಕಾರಗಳ ಬದಲಾವಣೆ, ನಿರಂತರವಾಗಿ ಪ್ರಧಾನಿಗಳ ಬದಲಾವಣೆ, ಆಮೇಲೆ ದೌರ್ಜನ್ಯದ ಮೇಲೆ ದೌರ್ಜನ್ಯ, ಭ್ರಷ್ಟಾಚಾರದ ಅತಿರೇಕ. ರಾಜರಿದ್ದಾಗ ನೆಮ್ಮದಿ ಇದ್ದಂಥ ಜನ ಯಾವಾಗ ಈ ಎಡಚರರು, ಕಮ್ಯುನಿಸ್ಟರು, ಮಾವೋವಾದಿಗಳು ಬಂದು ಇಡೀ ನೇಪಾಳವನ್ನು ನಾಶ ಮಾಡಿ ಕಮ್ಯುನಿಸ್ಟ್ ತತ್ವಗಳಿಗೆ, ಮಾವೋವಾದಿಗಳಿಗೆ, ಚೈನಾಗೆ ತಮ್ಮನ್ನು ತಾವು ಮಾರ್ಕೊಂಡ್ರು, ಆವಾಗ ಜನ ದಂಗೆ ಎದ್ರು. ಅದಕ್ಕೆ ಹವಿಸ್ಸನ್ನು ಹಾಕಿದ್ದು, ತುಪ್ಪ ಹಾಕಿದ್ದು C I A, deep state, ಉಳಿದ ಎಲ್ಲ ಎನ್ ಜಿ ಒಗಳು. ಭಾರತದಲ್ಲಿರುವಂಥ ಎಡಪಂಥೀಯರು ಆಲೋಚನೆ ಮಾಡಬೇಕು. ನೀವು ಮಾಡ್ತಾ ಇರುವಂಥ ಅಟ್ಟಹಾಸ, ನೀವು ಮಾಡ್ತಾ ಇರೋ ಒಂದು ಕಡೆ ಕೋರ್ಟ್ನಲ್ಲಿ ಎಲ್ಲ ರೀತಿಯದಾದಂಥ ನಮ್ಮ ಮನಸ್ಸಿಗೆ ತದ್ವಿರುದ್ಧವಾದಂಥ ತೀರ್ಪುಗಳು ಒಂದು ಕಡೆ, ಮತ್ತೊಂದು ಕಡೆ ನಮ್ಮ ಇಡೀ ವ್ಯವಸ್ಥೆಯನ್ನು ತಮ್ಮ ಅಪೋಷಣಕ್ಕೆ ತೆಗೆದುಕೊಂಡು NarendraModi ಅಂತ NarendraModi ತೆಗೆದುಕೊಳ್ಳುವ ದಾರ್ಷ್ಟ್ಯದ ತೀರ್ಮಾನಗಳನ್ನು ಹೇಗಾದರೂ ಮಾಡಿ ತಡೆ ಹಿಡಿಯಬೇಕು ಅನ್ನುವಂಥ ನಿರಂತರವಾದಂಥ ಪ್ರಯತ್ನ, ದುಸ್ಸಾಹಸ. ಇದರ ಮಧ್ಯೆ ದೇಶವನ್ನು ರಕ್ಷಿಸಿಕೊಂಡು ಹೋಗ್ತಾ ಇರುವಂಥ ಸರ್ಕಾರ NarendraModi ಸರ್ಕಾರ. ಹೀಗಾಗಿಯೇ ನೇಪಾಳದ ಪ್ರತಿಭಟನೆಕಾರರು NarendraModi ಅಂತ ಪ್ರಧಾನಮಂತ್ರಿ ನಮಗೆ ಬೇಕು ಅಂತಾರೆ. RajaGyanendraSingh ಅವರ ಮೆರವಣಿಗೆಯಲ್ಲಿ YogiAadityanath ರಾಜ ರಾರಾಜಿಸ್ತಾರೆ. ಏಕೆಂದರೆ ನೇಪಾಳದಿಂದ ಉತ್ತರ ಪ್ರದೇಶಕ್ಕೆ ಬಂದು ಎರಡು ಹೊತ್ತಿನ ಅನ್ನವನ್ನು ಸಂಪಾದನೆ ಮಾಡಿ ವಾಪಸ್ ನೇಪಾಳಕ್ಕೆ ಹೋಗ್ಲಿಕ್ಕೆ ಯಾವುದೇ ಸಮಸ್ಯೆ ಇಲ್ಲ. ಅದಕ್ಕೇನು ವೀಸಾ ಬೇಕಾಗಿಲ್ಲ, ಪಾಸ್ಪೋರ್ಟ್ ಬೇಕಾಗಿಲ್ಲ. ಯಾರು ಬೇಕಾದರೂ ಬರ್ಬೋದು, ಯಾರು ಬೇಕಾದರೂ ಹೋಗ್ಬೋದು. ನೇಪಾಳದ ಜನರಿಗೆ YogiAadityanath ಅವರ ಸುಭಿಕ್ಷ ಉತ್ತರ ಪ್ರದೇಶ ಕಣ್ಣಿಗೆ ರಾರಾಜಿಸ್ತದೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.